ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಮಗನಾದಂತಹ ಯಡಿಯೂರಪ್ಪನವರು, ಸನ್ಮಾನ್ಯ ಯಡಿಯೂರಪ್ಪನವರು ಅವರ ಅಧಿಕಾರ ಅವಧಿಯಲ್ಲಿ ನಮ್ಮ ತಾಲೂಕಿಗೆ ಒಂದು ಕೊಡುಗೆಯನ್ನು ನೀಡಿದರು. ಒಂದು ತಾಯಿ ಮತ್ತು ಮಗು ಎನ್ನುವ ಆಸ್ಪತ್ರೆಯನ್ನು ನಮಗೆ ವರದಾನವಾಗಿ ಕೊಟ್ಟಿದ್ದರು. ಸನ್ಮಾನ್ಯ ನಾರಾಯಣಗೌಡರು ಕೂಡ ಅವರಿಗೆ ಬೆಂಬಲವಾಗಿ ನಿಂತು ತಾಲೂಕಿನಲ್ಲಿ ಒಂದು ಉತ್ತಮವಾದ ವ್ಯವಸ್ಥೆ, ಆಸ್ಪತ್ರೆ ವ್ಯವಸ್ಥೆ ಇರಲಿ ಮತ್ತು ತಾಯಿ ಮತ್ತು ಮಕ್ಕಳ ಸಾವನ್ನು ನಾವು ಸ ರಾಜ್ಯಾದ್ಯಂತ ನೋಡ್ತಾ ಇದ್ದೋ, ಇದನ್ನು ಕಡಿಮೆ ಮಾಡೋಕ್ಕೋಸ್ಕರ ನಮ್ಮ ತಾಲೂಕಿನಲ್ಲಿ ಒಂದು ತಾಯಿ ಮತ್ತು ಮಗು ಆಸ್ಪತ್ರೆಯನ್ನು ಇಪ್ಪತ್ತೇಳು ಕೋಟಿ ಹಣವನ್ನು ವ್ಯಯ ವ್ಯಯ ಮಾಡಿ ಇಲ್ಲಿ ತಾಲೂಕಿಗೆ ತಂದರು. ಆದರೆ ಇಂದಿಗೂ ಕೂಡ ಕಳೆದ ಎರಡು ವರ್ಷದಿಂದ ಕಾಮಗಾರಿ ಮುಗಿದಿದ್ರೂ ಕೂಡ ಇಲ್ಲಿವರೆಗೂ ಅದು ಓಪನ್ ಆಗಿಲ್ಲ, ಪ್ರಾರಂಭವಾಗಿಲ್ಲ. ಯಾಕೆ ಇದು? ಏನಾರ ಸರ್ಕಾರದ ಸರ್ಕಾರದಿಂದ ಏನಾದರೂ ಇದಕ್ಕೆ ಅಡೆತಡೆಗಳಿದೆಯಾ ಅಥವಾ ಸರ್ಕಾರವೇ ಇದಕ್ಕೆ ಉದ್ದೇಶಪೂರ್ವಕವಾಗಿ ಏನಾದರೂ ಅಡೆತಡೆ ಮಾಡ್ತಾ ಇದೆಯಾ? ಅದಲ್ಲದೆ ಸ್ಥಳೀಯ ಶಾಸಕರಲ್ಲಿ ಏನಾದರೂ ಕೊರತೆ ಇದೆಯಾ? ಅವ್ರಿಗೇನಾದ್ರು ಇಚ್ಛಾಶಕ್ತಿ ಇಲ್ವಾ? ದಯವಿಟ್ಟು ಇಲ್ಲಿ ನೂರಾರು ಕೋಟಿಯ ಯಂತ್ರೋಪಕರಣಗಳನ್ನ ಈಗಾಗಲೇ ತಂದು ಆಸ್ಪತ್ರೆ ಏನು ತಾಯಿ ಮತ್ತು ಮಗು ಆಸ್ಪತ್ರೆ ಒಳಗೆ ತಂದು ಇಟ್ಟಿದ್ದಾರೆ. ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಹಾಳಾಗೋ ಪರಿಸ್ಥಿತಿಗೆ ಬರ್ತಾ ಇದ್ದಾವೆ.
ಆ, ಮಕ್ಕಳ ಆಸ್ಪತ್ರೆ ಈಗ ನಮ್ಮಲ್ಲಿ ಹೆಂಗೆ ಅಂತಂದ್ರೆ, ಈಗ ಯಾವಕ್ಕೆ ಅಂದ್ರೆ ನಮ್ಮ ಮಂಡ್ಯ ನಮ್ಗೆ ಅರವತ್ತೊಂದು ಕಿಲೋಮೀಟ್ರು, ಮೈಸೂರು ಅರವತ್ತು ಅರವತ್ತು ಕಿಲೋ ಐವತ್ತ ಕಿಲೋಮೀಟ್ರು. ನಮ್ಗೆ ಈಗ ಎಲ್ಲಿ ಏನಾದ್ರು ಹೆರಿಗೆ ಆಗ್ಬೇಕು ಅಂತಂದ್ರೆ ನಮ್ಗೆ ಕೆ ಆರ್ ಪೇಟೆಲ್ ಆದ್ರೆ ಬಹಳ ಉತ್ತಮ ಸರ್. ಇನ್ನೆಲ್ಲೂ ಇಲ್ಲ ನಮ್ಗೆ ಹತ್ರ. ಈ ಕಡೆಗೆ ಮೈಸೂರಿಗೆ ಹೋಗ್ಬೇಕು, ಇಲ್ಲ ಮಂಡ್ಯಕ್ಕೆ ಹೋಗ್ಬೇಕು. ಎಷ್ಟು ಸಮಸ್ಯೆ ಆಗಿದೆ ಅಂದ್ರೆ ನಮ್ಗೆ ಮಕ್ಕಳು ಮತ್ತು ಹೆರಿಗೆ ಆಸ್ಪತ್ರೆಗೆ ಒಂದು ಮಕ್ಕಳು ಡಾಕ್ಟರ್ ಇಲ್ಲ ಸರ್ ಇಲ್ಲಿ. ಇಲ್ಲಿ ಮಾಮೂಲಿ ಒಂದು ಪ್ರೈವೇಟ್ ಅಲ್ಲೂ ಒಂದು ಮಕ್ಕಳು ಡಾಕ್ಟರ್ ನೋಡೋ ಡಾಕ್ಟ್ರೇ ಇಲ್ಲ ಇಲ್ಲಿ.
ಅಲ್ಲ, ಯಾಕೆ ವಿಳಂಬ ಆಗ್ತಾ ಇದೆ ಇದು ಆಸ್ಪತ್ರೆ?
ಯಾಕೆ ಅಂದ್ರೆ ಇವ್ರು ನಮ್ಮ J D S M L A ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು ನಮ್ಮ ತೆಲುಗು ಸ್ವಾಮಿ ಇದಕ್ಕೆ ತಾರತಮ್ಯ ಮಾಡ್ತಾ ಇದ್ದಾರೆ. ಡೇಟ್ ತಗೊಂಡು ಉದ್ಘಾಟನೆ ಮಾಡ್ತಾ ಇಲ್ಲ.